ನೇ ಮಗ, ಏನು ಮಾಡ್ತಾಯಿದ್ದಿ? ಅದೇ ಕವ, ಅದೇ ಕಣ್ಣೆ ಮಗ, ಅದೇಯ ಸಾಲ ಮಾಡಿತಿಲ್ವ ನಾವು? ಲಾಟ್ರಿ ಹೊಡಿತದೆ, ಲಾಟ್ರಿ ಹೊಡಿತದೆ ಅಂದ್ಬಿಟ್ಟು ಅನ್ನ ಹಾಳಾದ ಮನೆ ಹಾಳ ಆ ಶಿವಣ್ಣನ ಜೊತೆಗೆ ಆಡ್ಕೊಂಡು. ಅಲ್ಲ, ಈಗೇನು ಮಾಡೋಕ್ಕೆ ನನ್ನ ಮಗನ ಸುದ್ದಿ? ಅದು ಈಗ ನಿನಗೇನು ಬುದ್ಧಿ ಇಲ್ವಾ? ಅಯ್ಯೋ, ಅವನ ಸುದ್ದಿ ಎಲ್ಲ ಕಣ್ಣೆ ಮಗ, ಸಾಲ ಮಾಡಿತಿಲ್ವ? ಸಾಲದವ್ರೇನಿ ಅದೇ ಮೇಲೆ ನಿಂತವ್ರೆ. ನನ್ನ ಬಡ್ಡಿ ಕೊಡಿ, ನನ್ನ ಅಸ್ಲು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ. ಏನೇ ಮಾಡೋದು, ನಾನು ತಲೆ ಕೆಟ್ಟೋಗೋದು ಬಿಟ್ಟದೆ. ಆಯ್ತಾ, ಕೆಲ್ಸಕ್ಕೆ ಹೋಯ್ತಿಲ್ಲ, ಕೈಯಲ್ಲಿ ನೋಡ್ರೆ ಮೂರು ಕಾಸಿಲ್ಲ. ಏನು ಮಾಡೋದು? ಎಲ್ಲರಿಗೂ ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಆಚೆ ಕೊಡ್ತೀನಿ ಈಚೆ ಕೊಡ್ತೀನಿ ಅನ್ಕೊಂಡು ಎಲ್ಲರಿಗೂ ಕಾರಣನೇ ಹೇಳ್ಕೊ ಬಂದೆ. ಈಗ ಎಲ್ಲವ ಏನು ತುಳ್ದಾಕ್ತಾ ಕೂತವ್ರೆ. ಏನು ಮಾಡೋದು ಒಂದು ಗೊತ್ತಾಯ್ತಲ್ಲ ನನಗೆ, ಏನು ಮಾಡೋದು ಅಂತವ. ತಲೆ ಕೆಟ್ಟೋದಂಗೆ ಆಗ್ಬಿಟ್ಟದೆ ನನಗಂತವೆ. ಏನೇ ಮಗ, ಈಗ ಸಾಲದವ್ರಿಗೆಲ್ಲ ಏನು ಹೇಳೋದು? ಅವ್ರು ಬಂದರೆ ಏನು ಹೇಳಾನೆ, ಏನು ಹೇಳಿ ಕಳ್ಸಾನೆ ಹೇಳು. ಬೇಡ ಅಂದ್ರು ಕೇಳ್ದಾನೆ, ಯಾವ ಮಾಡು ಸಾಲ ಬಾಬಾ ಸಾಲ ಮಾಡು ಅಂತ ಅಂದ್ಬಿಟ್ಟು ಮಾಡಿಸ್ಬಿಟ್ಟೆ. ಎಲ್ಲ ನನ್ನ ತಲೆ ಮೇಲೆ ತಂದ್ಬಿಟ್ಟು ಈಗ ನಿನ್ನ ಪಾಡಿಗೆ ನೀನು ಇದ್ದಿ. ಏನು ಮಾಡೋದೀಗ? ನೇವ ಸುಮ್ಮನೆ ನೀನೆಲ್ಲ ನನ್ನ ಮೇಲೆ ಹೇಳ್ಬಿಡ ಕಣ್ಣೆ ನೀನು. ಅಲ್ಲ ಕಣ್ಣೆ ಮಗ, ಅದೇ ಕಂಗೆ ಆಡ್ತಾ ಇದ್ದೀನಿ ನೀನು? ನೀನು ಕೇಳ್ಬಿಡ್ತಾನೆ ಸಾಲ ಮಾಡಿದ್ದು? ಇಲ್ಲ ನೀನು ಬಿಟ್ಬಿಟ್ಟು ಮಾಡಿದ್ದೀನಾ ಹೇಳ್ನೆ? ನೀನು ಕೇಳ್ಕೊಂಡೆ ತಾನೆ ನಾನು ಬೇಡ ಕಂಡೆ ಮಗ, ಸಾಲ ಜಾಸ್ತಿ ಆಯ್ತದೆ ಅಂದ್ರೆ ಆದ್ರೆ ಆಗ್ಲಿ ಕಣವ, ಆದ್ರೆ ಆಗ್ಲಿ ಮಾಡು, ಬರಕಿಲ್ವ ಕಟ್ಟದ ಮಾಡು ಮಾಡು ಅನ್ಬಿಟ್ಟವಳು ನೀನು. ಈಗ ನೀನು ಹಿಂಗಂತ ಕೂತಿದ್ದಿ. ನನಗೆ ಈಗ ಆಲೆ ತಲೆ ಕೆಟ್ಟ ಕೂತದೆ, ನೀನು ಇನ್ನೂ ತಲೆ ಕೆಡ್ಸಕ್ ಬರ್ಬೇಡ ನೀನು. ಓ ಏನೇವ ನೀನು ಹೇಳ್ತಾವ್ನಿ, ನಂಗೆ ತಲೆ ಕೆಟ್ಟೋಗದೆ, ಇನ್ನೂ ಹುಚ್ಚಿಡಿಸ್ಬೇಡ ಅಂತವ. ಏನು ಗೊತ್ತಾಯ್ಕಿಲ್ವಾ? ಸುಮ್ಮನೆ ತಾಗಿ ನಾನು ತಲೆ ಕೆಡ್ಸ್ತಾ ಕೂತವಳೆ ತಲೆಯ. ಅಲ್ಲ, ಅದಕ್ಕೆ ನಂಗೆ ಆಡ್ತಾ ಇದ್ದೀನಿ ನೀನು? ಇವ್ ನೋಡಿದ್ರೆ ಹಿಂಗಾಡ್ತಾ ಕೂತಾನೆ, ನೀನು ನೋಡ್ರೆ ಹಿಂಗಾಡ್ತಾ ಕೂತಿದ್ದಿ. ಎಲ್ಲ ಸೇರ್ಕೊಂಡು ಹುಚ್ಚಿಡಿಸ್ಬಿಡಿ ನನ್ನ, ಹುಚ್ಚಿ ಮಾಡ್ಬಿಡು ಅಮ್ಮಗೆ. ಈಗ ನಾನು ಎಲ್ಲಿ ತಂದ್ಕೊಡನೆ? ನೀನು ಹೇಳಲ್ಲ ಆಗ್ತಾನೆ, ನಾನು ಕೆಲ್ಸಕ್ಕೆ ಹೋಯ್ತಾ ಇದ್ದಾನೆ? ಕೆಲ್ಸಕ್ಕೆ ಹೋಗಿ ಕಾಸು ಕರಿ ಮಾಡಿ ಮಡಿಕೊಂಡಿದ್ರು ನಿಂಗೆ ಬಿಚ್ಚಕ್ಕೆ ದುಡ್ಡು ಬಿಚ್ಚಕ್ಕಾಗ್ದಾನೆ ಸುಮ್ ಕೂತಿದ್ದಾನ ನಾನು? ನೀನು ಹೇಳೋದು ನೋಡ್ರೆ ನಾನು ಏನೋ ಗಂಟು ಕಟ್ಕೊಂಡು ಮಡಿಕೊಂಡಿವ್ನಿ, ನೀನು ಕಿತ್ಕೊಂಡು ನಂಗೆ ಮಾತಾಡ್ತಾ ಕೂತಿದ್ದಿ. ಏನು ಗೊತ್ತಾಯ್ಕಿಲ್ವಾ? ಸುಮ್ಮನೆ ನೀನು ನನ್ನ ತಲೆ ತಿನ್ಬೇಡ ಬಂದ್ಬಿಟ್ಟು ನೀನು. ಏನಾರು ಮಾಡ್ಕೋ ಹೋಗು. ನನ್ನ ಮುಂದೆ ಏನಕ್ಕೆ ಬಂದ್ಬಿಟ್ಟು ಎಲ್ಲಾನು ಹೇಳ್ತಾ ಕೂತಿದ್ದಿ ನೀನು? ನಾನು ಹೇಳು ಅಂದಿದ್ದಾನ ನೀನ? ನಿನ್ನ ಸಾಲ ಮಾಡು ಅಂತ ಅಂದಿದ್ದಾನ? ಬಂದ್ಬಿಟ್ಟು ನೀನೆಲ್ಲ ನನ್ನ ತಲೆ ಮೇಲೆ ಕಟ್ಟಕ್ ಬರ್ಬೇಡ. ನಾನು ಮಾಡು ಅಂತ ಹೇಳ್ತೀರ ನಿನ್ನ ಸಾಲವ. ನೀನೇ ಪುಸುಕ್ ಪುಸುಕ್ ಅಂತ ಓಡೋಗಿ ಓಡೋಗಿ 10 ರೂಪಾಯಿ ಜಾಗಕ್ಕೆ 100 ರೂಪಾಯಿ ಕೊಡ್ತೀನಿ ಅನ್ಬಿಟ್ಟು ಎಲ್ಲಾರ ತಾವು ಇಸ್ಕೊ ಬಂದ್ಬಿಟ್ಟಿದಿ. ಈ ಸಮಯಕ್ಕೆ ಕಾಸು ಸಿಗ್ಲಿ ಅನ್ಬಿಟ್ಟು ಎಲ್ಲರಿಗೂ ಎಲ್ಲಿ ಕೊಟ್ಟು ಎಲ್ಲಾರು ತಂದ್ಕೊಡು ಹೋಗು, ಇಲ್ಲ ಜೀತದ ಇದ್ಬಿಟ್ಟು ಕೊಡು ಹೋಗು ನೀನು. ನನ್ನ ತಲೆ ತಿನ್ಬೇಡ. ಬಂದವಳೆ ಇಲ್ಲಿ ಒತ್ತೋತರನೇ ನನ್ನ ತಲೆ ತಿನ್ನಕ್ಕೆ. ನಾನೇನು ಮಾಡೋಣ ಅದಕ್ಕೆ ಯಾರು ಸಾಲ ಕೇಳಕ್ ಬಂದ್ರೆ ನಾನೇನು ಮಾಡೋಣ ಅಂತ ಸುಮ್ಮನೆ ನನ್ನ ತಲೆ ತಿನ್ಕೊಂಡು ಗೊತ್ತಾಗ್ಬೇಕು ಮನ್ಸನ್ಗೆ. ಒಂದ್ಸಲಿ ಎರಡು ಸಲ ಚಂದ. ಇದು ಏನು ಹಿಂಗೆ ಆಡೋದು? ಮನ್ಸರು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗೋದು ಕಲಿಬೇಕು. ಹಿಂಗಲ್ಲ ಹೊಟ್ಟೆ ಉರ್ಸ್ಕೊಂಡು ಮೊಟ್ಟೆ ಕಟ್ಟೋದಲ್ಲ. ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗ್ಬೇಕು ಕಣವ, ಜೀವನ ಮಾಡ್ಕೋಬೇಕು. ನಿನ್ನಂಗಲ್ಲ ಮಗಳಿಗೆ ಒಂದ್ ದಿವಸನಾದ್ರು ನೆಮ್ಮದಿ ಕೊಟ್ಟಿದೀಯ. ಸಾಲ ಅದು ಇದು ಹಂಗೆ ಹಿಂಗೆ ಅಂತ ಬರೀ ಹೇಳೋದೇ ಆಯ್ತು ನಿಂದು. ನಾನು ಕೇಳಕ್ ಬರ್ಬೇಡ ಕಣೆ ನೀನು. ನಿನ್ನ ನಾನು ಕೇಳ್ಬಿಟ್ಟೆ ಇಸ್ಕೊಂಡಿದ್ದಿಲ್ಲ, ಅದರಿಂದ ನನಗೇನು ಬಂದು ತುಂಬ್ಕೊಂಡಿವಿಲ್ಲ. ಬಂದವಳೆ ನನಗೆ ತಲೆ ಸಿಡಿದೋಯ್ತದೆ ಅಂತ ನಾನೇ ತಲೆ ಔಷಧಿ ಸಾವಿರ ಕೂತೀವಿ. ಇವಳು ಬೇರೆ ಬಂದ್ಬಿಟ್ಟು ತಲೆ ತಿನ್ನಕ್ ಬಂದವಳೆ. ಸುಮ್ಮನೆ ಕಡ್ದೋಗ್ನೇವ ನೀನು.
ಬಂದು ನನಗೆ ಹಿಂಸೆ ಕೊಡ್ಬೇಡ ನೀನು. ನೀನು ಬಂದ್ಬಿಟ್ರೆ ನನಗೆ ತಲೆ ಕೆಟ್ಟೋಯ್ತದೆ. ನನಗೆ ತಲೆ ಏನಾರು ಒಂದೊಂದು ಹಿಡ್ಕೊ ಬಂದ್ಬಿಡ್ತಿದ್ದಿ ಏನಾರು ಹೇಳಕ್ಕೆ. ಒಂದು ದಿವಸನಾರುವೇ ಸುಮ್ಮನೆ ಬಂದಿದೀಯಾ? ಸುಮ್ಮನೆ ಇದ್ದದ ನಿನ್ನ ಬಾಯಿ? ಏನಾರು ಲೋಟ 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 ಅನ್ಕೊ ಬಂದ್ಬಿಡ್ತಿದ್ದಿ. ಥು, ಯಾಕಂದ್ರೆ ನನ್ನ ಹಿಡ್ಸೋದು ಬಂದು ಸಾಯಿಸ್ಬಿಡು ಅತ್ತಾಗ ಒಮ್ಮೆಗೆ ನಿಗ್ರೋಯ್ತೀನಿ. ಹಿಂಗೇನು ಹೊಟ್ಟೆ ಉರ್ಸಕ್ಕೆ ಬರಬೇಡ ನೀನು. ಅಲ್ಲ ಕಣ್ಣೆ ಮಗ, ಏನಾಯ್ತು? ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು? ನಾನು ಈ ಥರ ಹೇಳ್ದವಳು, 25 ಲಕ್ಷ 35 ಲಕ್ಷ ಎಷ್ಟೋ ದುಡ್ಡು ಬರ್ತದೆ, ಸಾಲ ಮಾಡ್ಕೊಳ್ಳೋದ, ಹೋದ್ರೆ ಹೋಗ್ಲಿ, ಆಮೇಲೆ ತಂದು ಮಾಡೋದ ಅಂತ. ಏನು ಮಾಡೋದು, ನಮ್ಮ ದುರದೃಷ್ಟ ಅದು. ತಲೆ ನಮ್ಮ ಮನೆ ಬದಲು ಬರ್ದಿತ್ತಿಲ್ಲ, ನಮ್ಮ ತಲೆಯಲ್ಲಿ ಬರ್ದಿತ್ತಿಲ್ಲ, ನಮ್ಮ ಮನೇಲಿ ಬರ್ದಿತ್ತಿಲ್ಲ, ಅದಕ್ಕೆ ಅದು ಹಂಗೆ ಆಗ್ಲಿಲ್ಲ. ಹಂಗೆ ಅನ್ಬಿಟ್ಟು ನೀನು ಹಿಂಗೆ ಹಿಂಗೆ ಆಡಿದ್ರೆ ಚಂದವಾ? ಏ ಸುಮ್ಮನೆ ಹಿಂಗೆಲ್ಲ ಆಡಕ್ಕೆ ಹೋಗ್ಬೇಡ. ನಡಿ ನೀನು. ನೇವ, ನಿನ್ನ ಕಾಲಿಗೆ ಬೇಕಾದ್ರೂ ಬಿದ್ದುಬಿಡ್ತೀನಿ ಕಣ್ಣೆ. ಸುಮ್ಮನೆ ನೀನು ಇಲ್ಲೇ ಸಾಲ ಸೋಲ ಅದು ಇದು ಹಂಗೆ ಹಿಂಗೆ ಅಂತ ಏನಾರು ನೀನು ಹೇಳ್ಕೊ ಬಂದ್ಬಿಟ್ರೆ ನೇವ, ನಂಗೆ ತಲೆ ಕೆಟ್ಟೋಗದ ಕಣೆ. ಗೋಡೆ ಕುತ್ಕೊಬಿಡ್ತೀನಿ ನನ್ನ ತಲೆಯ. ಸುಮ್ಮನೆ ನನ್ನ ಪಾಡ ನಾನು ಬಿಟ್ಬಿಡು ನೀನು. ನನ್ನ ಸುದ್ದಿಗೆ ಬರಬೇಡ ನೀನು. ಒಂದು ಒಂದು ವಾರ ಕಟ್ಟವ ನೀನು ನನ್ನ ಜೊತೆ ಮಾತಾಡೋಕ್ಕೆ ಬರ್ಬೇಡ ಕಣ್ಣೇವ ನೀನು. ಥು, ನಂಗೆ ತಲೆ ಕೆಟ್ಟೋಗ್ಬಿಟ್ಟದೆ. ಇವನು ಬೇರೆ ಈ ಬೇವರ್ಸೆ ನನ್ನ ಮಗ ಸಿಟಿಗೆ ಬಾದ್ರೆ ನಾಟಕ ನಿಂತವನೆ. ಇಲ್ಲೇ ನಾನು ಹಳ್ಳಿಲೇ ಬಿದ್ದಿ ಸಾಯ್ಬೇಕು ಇವನಿಗೆ. ಇವ್ಳು ನೋಡ್ರೆ ಸಾಲ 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 ಅಂತ. ನೇವ, ನನಗೆ ಗೊತ್ತಿಲ್ಲ ಕಣೆ. ನೀನು ನನ್ನ ಕೇಳಕ್ಕೂ ಬರ್ಬೇಡ, ಮುಟ್ಟಕ್ಕೂ ಬರ್ಬೇಡ. ಏನಾರು ಮಾಡೋಗು. ಅಲ್ಲ, ಬಡ್ಡಿಗೆ ದುಡ್ಡು ಕೊಟ್ಟಿದ್ದಲ್ಲ, ಬಡ್ಡಿ ಕೊಟ್ರೆ? ಬಡ್ಡಿ ಕೊಟ್ಟಿಲ್ಲ ಅಂದರೆ ಹೆಸ್ರು ಕೇಳ್ಬಿಟ್ಟು ಎಲ್ಲರಿಗೂ ಇಸ್ಕೊಂಡು ಸಾಲ ತೀರ್ಸು ಹೋಗು. ಬಡ್ಡಿ ದುಡ್ಡು ಬರೋ ದುಡ್ಡನ್ನೆಲ್ಲ ನೀನೇ ಇಸ್ಕೊತಿದ್ದಿ. ನಾನು ಕೇಳೋಣ ಏನಾರುವೇ? ಏನೂ ಇಲ್ಲ. ಹ್ಞೂ, ನಿಂತ ಒಂದು ಪೈಸಾ ಇಸ್ಕೊಳಕ್ಕಿಲ್ಲ, ಏನೂ ಇಲ್ಲ. ಬಂದು ಎಲ್ಲ ನನ್ನ ತಲೆನೇ ತಿಂತಿದ್ಯಲ್ಲ ನೀನು. ನನಗೆ ಎಲ್ಲಿಂದ ದುಡ್ಡು ಬರ್ತದೆ ಅಂತ ಅನ್ಕೊಂಡಿದ್ದೀನಿ ನೀನು? ಏನು ಗೊತ್ತಾಯ್ತಿಲ್ವಾ? ಮನ್ಸ ತಿತ್ಕೊಂಡು ಬಾಳ್ವೆ ಆಟ ಬದುಕಾಟ ಮಾಡ್ಕೊಂಡು ಹೋಗ್ಬೇಕು. ಹಿಂಗೆಲ್ಲ ಹೊಟ್ಟೆ ಉರ್ಸೋದು ಏನೋ ಮನ್ಸನ್ನ ಒಳ್ಳೆತನ ಕಂಡುಬಿಟ್ಟು ದುರುಪಯೋಗ ಎಲ್ಲ ಪಡಿಸ್ಕೊಳ್ಳೋದು. ಒಂದ್ಸಲಿ ಎರಡು ಸಲ ಚಂದ. ನನ್ ಜೀವ ತೆಗಿತಾ ಕೂತ್ಕೊಳ್ಳೋದು ಸಂದೆ ಕಂಡ ನನ್ನ ಜೀವ ಬ. ಅಲ್ಲ, ಅದೇ ಹಿಂಗೆ ಆಡ್ತಿದ್ದಳು? ಏನು ಬಾವಳು ಬಂದಂಗೆ ಆಡ್ತಾ ಕೂತವಳೆ? ಅವ್ವ, ಇದು ಯಾಕೆ ಹಿಂಗೆ ಆಡ್ತಾ ಕೂತಿದ್ದಳು ಅಂತ ಬಾ. ನನಗಂತೂ ಗೊತ್ತಾಯ್ತಲ್ಲ ಕಂತಕೋ. ಏನು ಬೀಪ್ ಗಿಪಿ ಹೆಚ್ಚು ಕಿಚ್ಚಾಗ್ಬಿಟ್ಟಿದ ಕಾರಣಲ್ಲ. ಈಗಲೇ ಏನು ಮಾತಾಡ್ಬಾರ್ದು ಇವಳಿಗೆ. ಭಾರಿ ಕೋಪ್ತಲ್ಲವಳೆ. ಈ ಬಿಟ್ರೆ ಬೇಕಾರೆ ನಂಗೆ ಬಾರ್ಸಿದ್ರು ಬಾರಿಸ್ಬಿಡ್ತಾಳೆ, ಹೇಳಕ್ಕಾಗಿಲ್ಲ. ಅದಕ್ಕೆ ಇಷ್ಟೊಂದರಿ ಕೋಪ್ತಲ್ಲಿದ್ದಳು. ಎಲ್ಲ ಸಿಟಿ ಕರ್ಕೊಂಗಿಲ್ವಾ ಅಂತವ. ಇಲ್ಲ ಬಂದು ಬಂದು ಸಂಜೆ ಗಂಟೆ ನಾನು ಸಾಲ ಸೋಲ ಅಂತ ಮಾತಾಡ್ತೀವನಲ್ಲ, ಅದಕ್ಕೆ ಯಾಕೆ ಅಂತ ಗೊತ್ತಿಲ್ವಲ್ಲ. ತಲೆನೋವು ತಲೆನೋವು ಅಂತ ಕೂತಾಳೆ. ಆಸ್ಪತ್ರೆಗೂ ಕರ್ಕೋಗಿ ತೋರಿಸ್ಬೇಕಾಯ್ತು. ಏನೇನೋ ತಲೆಗಚ್ಕೊಂಡು ತಲೆನೋವು ಬರ್ಸ್ಕೊ ಕೂತದೆ ನನ್ನ ಹೆಣ್ಣು. ಹಾಂ, ಥು, ಎಲ್ಲವ ನಮ್ಮ ಮನೆ ಬರಕಂತಾಗು. ಏನೋ ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂತ ಇವ್ನಿಗೆ ಕೊಟ್ಟು ಮದುವೆ ಮಾಡಿದ್ರೆ ನನ್ನ ಮಗನೂ ನನ್ನ ಮಗಳು ಆಸೆ ಒಂದು ಆಸೆ ಈಡೇರ್ಸಕ್ಕಾಯ್ತಿಲ್ಲ. ಇವನು ಎತ್ತಿದ ಬೆಂಕಿ ಹಾಕವನು. ಅಲ್ಲ, ಒಂದು ಆಸೆ ಈಡೇರ್ಸಕ್ಕಾಯ್ತಿಲ್ಲ ಅಂದ್ರೆ ಇವನು ಎಂಥ ಗಡಸು ದರ್ಜ ನನ್ನ ಹಾಡ್ಕಡೆ. ನನ್ನ ಮಗಳು ಎಷ್ಟು ಇದು ಮಾಡ್ತಾ ಕೂತವಳೆ, ಎಷ್ಟು ಕಷ್ಟಪಡ್ತಾ ಕೂತವಳೆ. ಒಂದು ಸಣ್ಣ ಆಸೆ ಹೋಗಿ ಸಿಟಿಲಿ ಮನೆ ಮಾಡ್ಕೊ ಇರೋದಂದ್ರೆ ಇರ್ಸಕ್ಕಿಲ್ಲ. ಅದೇನಾರು ಮಾಡ್ಕೊಳಕಂತಕೋ. ಈಗ ಸುಮ್ಮನೆ ಇಲ್ಲಿದ್ರೆ ಸರಿ ಹಾಕಿಲ್ಲ ಹೋಯ್ತೀನಿ. ಸರಿ ಕಣ್ಣೆ ಮಗ, ಏನೋ ಮಾಡ್ಕೊ. ನೇವ, ಇನ್ನೊಂದ್ಸಲ ನೀನು ಸಾಲ ಸೋಲ ಬಡ್ಡಿ ಗಿಡ್ಡಿ ಯಾವಾರ ಅನ್ಕೊ ಬರ್ಬಿಟ್ರೆ ನೇವ, ಸರಿಯಾಗಿ ಮಾಡ್ಬಿಡ್ತೀನಿ. ಆಮೇಕೆ ನನಗೆ ಏನು ಹೇಳ್ಬೇಡ ಕಣೆ. ಇವತ್ತು ಅಂತಾರೆ ಯಾವತ್ತೂ ಏನು ಹೇಳ್ಬೇಡ. ಆ ಸಾಲ ನೀನುಂಟು ಅವರುಂಟು, ಮಧ್ಯದಲ್ಲಿ ಏನಾರು ಅವ್ರು ಬಂದ್ಗಿಂದ್ರೆ ಸಾಲ ಗಿಲ ಕೇಳಕ್ಕೆ ನೀವು ನನಗೆ ಕೊಟ್ಟಿಲ್ಲ, ನಾನು ಕೇಳಕ್ಕೆ ಬರಬೇಡಿ ಅಂತ ಸರಿಯಾಗಿ ಅನ್ಬಿಡ್ತೀನಿ. ನಿನ್ಗಾಗತ್ಕೆ ಹಿಂಗೆ ಹೇಳಿನಿ, ಅವ್ರ ಮುಂದೆ ಹೆಂಗೆ ಮಾತಾಡಬೇಕು, ಹೆಂಗೆ ಮರ್ಯಾದೆ ತೆಗಿಬೇಕು ಹಂಗೆ ತೆಗ್ದಾಕ್ಬಿಡ್ತೀನಿ ನಾನು. ಅವ್ರೇ ನಾನು ಕೇಳ್ಕೊಂಡೇನು ಕೊಟ್ಟಿಲ್ಲ ಕತೆ.
ನೇ ಮಗ, ಅವರು ಕೇಳ್ಕೊಂಡೇನು ಕೊಟ್ಟಿಲ್ಲ ಸರಿ. ಹಾಂ, ಈಸ್ಕೊಳ್ಳೋತಾನೆ ನಿನಗೂ ಗೊತ್ತಿತ್ತು ತಾನೆ ಅವ್ರ ತಾವ್ ಈಸ್ಕೊತೀನಿ ಅಂತ. ನೇ ಅವ್ವ, ಸುಮ್ಮನೆ ನೀನು ನನಗೆ ಏನೇನೋ ಹೇಳಿ ನನ್ನ ತಲೆ ಕೆಡಿಸ್ಬೇಡ, ಹೋಗು ನೀನು. ಅದೆಲ್ಲಿಗೂ ಹೋಯ್ತೀನಿ ಅಂದಲ್ಲ, ಹೋಗೋಗು, ನನ್ನ ತಲೆ ತಿನ್ಬೇಡ. ಥೂ, ತಲೆ ನೋಯ್ತಾ ಕೂತದೆ ನನಗೆ, ಜೀವ ಓದಂಗಾಯ್ತಾ ಕೂತದೆ ನಿನ್ನ ಜೊತೆಗೆ ಹಾಡಿ ಹಾಡಿ. ಈಗ ಮರ್ಯಾದೆಯಿಂದ ಓದಿಯೋ ಏನು ಮಾಡಾನೆ ಹೇಳೀಗ? ನಂಗೆ ಕೇಳಬೇಡ ನೀನು ಸಾಲವ ಸಾಲ ಸೋಲ ಅಂತಂದ್ರೆ ವಿಚಾರನೇ ಮಾತಾಡಬೇಡ ನನ್ನ ಮುಂದೆ. ನೀ ಕೊಟ್ರೆಷ್ಟು ಬಿಟ್ರೆಷ್ಟು, ನೀನು ಅವ್ರಿಗೂ ಕೊಟ್ರೆಷ್ಟು ಕೊಡದೇ ಇದ್ರಷ್ಟು ನನಗೇನು, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸುಮ್ಮನೆ ಹೊಂಟೋಗು ನೀನು, ನನ್ನ ತಲೆ ತಿನ್ಬೇಡ. ಬಂದು ಬಂದು ಸಂಜೆ ಗಂಟ ನಾನು ತಲೆ ತಿಂತ ಕೂತ್ಕೊಳ್ಳೋದು ಸಾಲ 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 ಅಂತ. ಸಾಲ ಮಾಡಿದ್ದು ತೀರ್ಸೋಗು, ನಾನು ಹೇಳಿದ್ದೆ. ಅಲ್ಲ ಕಣ್ಣೆ ಮಗ, ದುಡ್ಡು ಬರ್ತದೆ ಅಂದ್ಬಿಟ್ಟು ನೀನು ಎಲ್ಲಕ್ಕೂ ಜೊತೆಲೆ ಕೈ ಜೋಡಿಸ್ಬಿಟ್ಟು ಎಲ್ಲಕ್ಕೂ ಜೊತೆಲೆ ಮಾಡಿಬಿಟ್ಟು ನೀನು ಈಗ ದುಡ್ಡು ಬಂದಿಲ್ಲ ಅಂತಂದಮೇಲೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಅಂತಿದ್ಯಲ್ಲ ನೀನು. ಇದು ಯಾವ ನ್ಯಾಯನೇ ಮಗ? ಹೇಳ್ದೆ ತಾನೇ ನಾನು ಬೇಡ ಸಾಲ ಸೋಲ ಮಾಡ್ಕೊಳ್ಳೋದು ಅಂತ, ಕೇಳಲಿಲ್ಲ. ಅವಾಗ ಬಂದರೆ ಅಲ್ಲೇ ತಾನೇ ಕೊಟ್ಬಿಡೋದು ಬಿಡವ, ನಮ್ಮ ಕೈಯಿಂದ ಆಗ್ತಿದ್ವ ಅಂತ ಅಂದ್ಬಿಟ್ಟು ಏನೇನೋ ಆಸೆ ಉಡ್ಸ್ಬಿಟ್ಟು ಏನೇನೋ ಮಾಡ್ಬಿಟ್ಟು ನೀನು ಈಗ ಹಿಂಗೆ ಕೈ ಕೊಡ್ತಿದ್ಯಲ್ಲ, ಇದು ಸರಿಯಾ? ಏವ, ನೀನು ಇಲ್ಲಿ ಸರಿ ತಪ್ಪ ವಿಚಾರ ಮಾಡಕ್ ಬರ್ಬೇಡ ನೀನು. ನನ್ನ ತಲೆ ತಿನ್ಬೇಡ ಕಂಡೆ ನೀನು. ಅಲ್ಲ ಕಣ್ಣೆ ಮಗ, ಅದೇ ಕಂಗಾಡ್ತಾ ಇದ್ದೀನಿ ನೆನ್ನೆಯಿಂದ. ಓ ನೆನ್ನೆ ಗೊತ್ತೋತಾರನೇ ಅವಳು ಕಸದ ವಿಚಾರಕ್ಕೆ ಜಗಳಕ್ಕೆ ಬೇರೆ ಬಂದ್ಬಿದ್ದಿದ್ದೆ. ಇವತ್ತು ನೋಡ್ರೆ ನನ್ನ ಜೊತೆ ಜಗಳ ಮಾಡ್ತೈತಿ, ರಾತ್ರಿ ನಿನ್ನ ಗಂಡನಿಗೆ ದಿನ ಬೊಯ್ದಾಡ್ತಿದ್ದೆ. ಏನೇ ಮಗ, ಏನೇ ನಿನ್ನ ಕತೆ? ಅದೇ ಹಿಂಗೆ ಆಡ್ತಿದ್ದಿ ನೀನು? ಹಾಂ, ನಿಮ್ಮ ಜೊತೆಗೆಲ್ಲ ಇದ್ದು ಇದ್ದು ಹುಚ್ಚಿಡಿದು ಬಿಡ್ತದೆ ನನಗೆ, ಬೆಪ್ಪು ಬಂದ್ಬಿಟ್ಟದೆ ಕಣ್ಣೇವ, ತಲೆ ಕೆಟ್ಟೋಗದೆ ನನ್ನ ಹುಚ್ಚಿ, ನನಗೆ ಲೂಸ್ ಆಗದೆ ತಲೆ ಎಲ್ಲವ. ಅದಕ್ಕೆ ಹೆಂಗೆ ಆಡ್ತೇನೆ ಏನೀಗ? ಸರಿ ತಾಳವ, ಇವ್ರ ಜೊತೆ ನಿಂತ್ಕೊಂಡು ಕುಣಿಯೋಕ್ಕಾಗಿಲ್ಲ. ಇವತ್ತೊಂದು ದಿವಸ ಏನಾದ್ರು ಹೇಳ್ ಕಳಿಸ್ತೀನಿ, ಇನ್ನೇನು ಮಾಡೋಣ? ಅದ್ರದ್ರ ಮುಂದೆ ಅದೇ ಮೇಲೆ ನಿಂತವೆ. ಏನೋ ಸಾಲ ಮಾಡೋ ಧೈರ್ಯದಿಂದ ಸಾಲ ಮಾಡಿಬಿಟ್ಟೆ, ನಾನು ಬರ್ತದಲ್ಲ ಕೊಡೋದ ಅಂತ. ಈಗ ದುಡ್ಡು ಬರಲಿಲ್ಲ, ಏನೂ ಇಲ್ಲ, ಸುಮ್ಮನೆ ಇಲ್ಲಿ ಜೀವ ಹೋಯ್ತಾ ಕೂತದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.